NAYANA BHARGAVA NEWS ಮುಖ್ಯಾಂಶಗಳು. ಅನಾಥ ವಿದ್ಯಾರ್ಥಿನಿಗೆ ಆಶ್ರಯ ನೀಡಿದ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಸೀಟ್ ನೀಡುವ ಸಂಸ್ಥೆ ನಮ್ಮದಾಗಿದೆ, ಅಮಿತ್ ಗೌಡ ಪಾಟೀಲ್. ವಿದ್ಯಾರ್ಥಿಗಳ ಲಕ್ಷ್ಯ ನೀಟ್, ಸಿಇಟಿ, ಜೆಡಬ್ಲ್ಇ ಮೇಲಿರಲಿ. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ವಾರ್ತೆಗಳ ವಿವರ. ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆ ಉತ್ತರ ಕರ್ನಾಟಕ ಭಾಗದ ಅತಿ ಹೆಚ್ಚು ಮೆಡಿಕಲ್ ಸೀಟ್ ನೀಡುವ ಸಂಸ್ಥೆ ಎಂದು ಹೆಸರು ಪಡೆದಿದೆ. ಅದೇ ರೀತಿಯಲ್ಲಿ ಈ ಸಂಸ್ಥೆ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಂಸ್ಥೆಯ ಅಧ್ಯಕ್ಷರಾದ ಎಂಎಸ್ ಪಾಟೀಲರ ಮಾನವೀಯತೆ, ಅವರ ಆದರ್ಶದ ಫಲವಾಗಿ ಇಲ್ಲಿ ಉಚಿತ ಊಟ, ವಸತಿ ಶಿಕ್ಷಣವನ್ನು ಪಡೆದು ಇಂದು ನೂರಾರು ವಿದ್ಯಾರ್ಥಿಗಳು ವೈದ್ಯರಾಗಿದ್ದಾರೆ. ಈಗ ಇದೇ ಸಾಲಿನಲ್ಲಿ ಪಿಯುಸಿ ಪರೀಕ್ಷೆಯಲ್ಲಿ ಪಿಸಿಎಂಬಿಯಲ್ಲಿ ಶೇಕಡ ತೊಂಬತ್ತೇಳರಷ್ಟು ಅಂಕಗಳನ್ನು ಪಡೆದ ಅನಾಥಾಶ್ರಮದಲ್ಲಿ ಬೆಳೆದ ವಿದ್ಯಾರ್ಥಿನಿ ಕುಮಾರಿ ರತ್ನಾ ನಾಯಕ್ ಭವಿಷ್ಯದ ವೈದ್ಯಳಾಗಿ ನಿಲ್ಲುತ್ತಾಳೆ. ಈ ರತ್ನಾ ನಾಯಕ್ ಎಂಬ ವಿದ್ಯಾರ್ಥಿನಿ ಹುಣಸಗಿ ಹತ್ತಿರದ ಗುಳಬಾಳ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ಅನಾಥ ಆಶ್ರಮದಲ್ಲಿ ಬೆಳೆದವಳು. ಈಕೆಯ ತಂದೆ ವೀರೇಶ್ ನಾಯಕ್ ಮೃತಪಟ್ಟಿದ್ದು, ತಾಯಿ ಶ್ರೀದೇವಿ ಬೆಂಗಳೂರಿನಲ್ಲಿ ಕೂಲಿ ಕೆಲಸವನ್ನ ಮಾಡುತ್ತಾರೆ. ಈಕೆ ಮೂಲತಃ ಮುದಗಲ್ ತಾಲೂಕಿನ ಕೈರ್ವಾಡಿಗೆ ಗ್ರಾಮ. ಆಕೆಯ ಆರೈಕೆಯನ್ನ ಶ್ರೀಮಠದ ಮರಿಹುಚ್ಚೇಶ್ವರರು ತಮ್ಮ ತಮ್ಮ ಆಶ್ರಮದಲ್ಲಿ ಮಾಡಿ ಈಕೆಗೆ ಶಾಲೆಯನ್ನ ಕಲಿಸಿದರು. ಆರರಿಂದ ಹತ್ತನೆಯ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ರಾಜನ ಕೋಳೂರು ಶಾಲೆಯಲ್ಲಿ ಕಲಿತು ಹತ್ತನೆಯ ತರಗತಿಯಲ್ಲಿ ಶೇಕಡ ತೊಂಬತ್ತೇಳು ಪರ್ಸೆಂಟ್ ಮಾಡುತ್ತಾಳೆ. ವಿದ್ಯಾರ್ಥಿನಿಯ ಶೈಕ್ಷಣಿಕ ಬೆಳವಣಿಗೆಯನ್ನ ಗಮನಿಸಿದ ಶಾಲಾ ಶಿಕ್ಷಕಿ ರಾಜೇಶ್ವರಿ ಹಿರೇಮಠ್ ಮುದ್ದೇಬಿಹಾಳ್ ತಾಲೂಕಿನ ನಾಗರಬೆಟ್ಟ ಗುಡ್ಡದ ಪಕ್ಕದ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಗೆ ಕರೆತಂದು ವಿದ್ಯಾರ್ಥಿನಿಯ ಬಗ್ಗೆ ಅಧ್ಯಕ್ಷರಾದ ಎಂಎಸ್ ಪಾಟೀಲರಿಗೆ ಹೇಳಿದಾಗ ಅಧ್ಯಕ್ಷರು ಬಾಲಕಿಗೆ ಉಚಿತ ಶಿಕ್ಷಣ, ಊಟ, ವಸತಿ, ಬಾಲಕಿಗೆ ಬೇಕಾದಂತಹ ಬಟ್ಟೆ ಬರೆ, ಪಠ್ಯ ಪುಸ್ತಕಗಳನ್ನು ನೀಡಿ ತಮ್ಮ ಮಗಳಂತೆ ಶಿಕ್ಷಣವನ್ನ ನೀಡುತ್ತಾರೆ. ಈಗ ಈ ಬಾಲಕಿ ಪಿಸಿಎಂಬಿಯಲ್ಲಿ ತೊಂಬತ್ತೇಳು ಪರ್ಸೆಂಟ್ ಮಾಡಿದ್ದಾಳೆ. ಮುಂದೆ ಸಿಇಟಿ ನೀಟ್ನಲ್ಲಿ ಉತ್ತಮ ಫಲಿತಾಂಶ ಮಾಡಿ ವೈದ್ಯಕೀಯ ಸೀಟ್ ಪಡೆಯುವ ಗುರಿಯನ್ನ ಹೊಂದಿದ್ದಾಳೆ. ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆ ಬಗ್ಗೆ ಅಪಾರ ಗೌರವವನ್ನು ಹೊಂದಿರುವ ರತ್ನಾ ನಾಯಕ್, ನನಗೆ ಉಚಿತವಾಗಿ ಶಿಕ್ಷಣ, ಊಟ, ವಸತಿಯನ್ನ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ ನೀಡಿದೆ. ಎಂಎಸ್ ಪಾಟೀಲ್ ಸರ್ ನನ್ನ ಶೈಕ್ಷಣಿಕ ಬೆಳವಣಿಗೆಗೆ ಸಹಾಯವನ್ನ ಮಾಡಿದ್ದಾರೆ. ನಾನು ಚೆನ್ನಾಗಿ ಓದಿ ನಾನು ಬೆಳೆದ ಅನಾಥ ಆಶ್ರಮ ಹಾಗೂ ವಿದ್ಯೆಯನ್ನು ಕಲಿತ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಗೆ ಕೀರ್ತಿ ತರುತ್ತೇನೆ ಎಂದು ಭಾವುಕಳಾದಳು.
ರಾಜನ್ ಕೋಳೂರನ್ನ ಟೆಂತಲ್ಲಿ ಕಲಿತೆ. ಟೆಂತ್ ತನಕ ಅಲ್ಲೇ ಕಲಿತು ನೈಂಟಿ ಸೆವೆನ್ ಒಳ್ಳೆ ಪರ್ಸೆಂಟೇಜ್ ಮಾಡಿ ಅದರಿಂದ ಅವ್ರಿಗೆ ತುಂಬ ಖುಷಿ ಆಯಿತು. ಅವರು ನನಗೆ ನಂದು ಒಳ್ಳೇದೇ ಬಯಸ್ತಾರೆ. ನನ್ನಂತ ಅಲ್ಲಿ ಮಠದಾಗ ಮೂವತ್ತು ಜನ ನಲ್ವತ್ತು ಜನ ಅದಾರ. ಒಬ್ರಿಗೆ ತಂದಿಲ್ಲ, ಒಬ್ರಿಗೆ ತಾಯಿ ಇಲ್ಲ, ಒಬ್ರಿಗೆ ಇಬ್ರು ಇಬ್ರು ಇಲ್ಲ.
ಅಂಥವ್ರು ಭಾಳ ಜನ ಅದಾರ. ಅಪ್ಪ ನನ್ನ ನಾ ಹುಟ್ಟಿದಿಂದ ನೋಡಿಲ್ಲ. ನಮ್ಮ ಅಪ್ಪ ಐದನೇ ಕ್ಲಾಸ್ ತೀರ್ಕೊಂಡಾರ. ಬಟ್ ಅವ್ರು ನನ್ನ ಹುಟ್ಟಿದ ಮೇಲೆ ಬಿಟ್ಟು ಹೋಗ್ಯಾರ. ನಮ್ಮವ್ವ ಬೆಂಗಳೂರಿನಲ್ಲಿ ಅದಾರ, ಅವರು ಕೆಲಸ ಮಾಡಾಕತ್ತಾರ. ಅವರಿಗೆ ನಮ್ಮ ಅಣ್ಣ ತಮ್ಮ ಅದಾರ ಇಬ್ರು. ಅವರಲ್ಲೇ ಅಜ್ಜಿ ಬಲ್ಲಿ ಊರಾಗ ಓದ್ಕೊಂತದಾರ. ಅವ್ರಿಗೆ ನನಗೇನು ಕನೆಕ್ಟ್ ಇಲ್ಲ. ನಾನು ಇಲ್ಲೇ ಬೆಳೆದೀನಿ. ಇವರೇ ನನ್ನ ತಂದೆ ತಾಯಿ, ಇವರೇ ನನ್ನ ಗುರುಗಳು, ಎಲ್ಲರೂ ಇವರೇ ಇವರೇ ನನ್ನ ಬೆಳ್ಸಕತ್ತಾರ. ಇಲ್ಲಿ ಫಸ್ಟ್ ಪಿ ಯು ಬಂದ್ಮೇಲೆ ಈ ಸರ್ ಒಳ್ಳೆ ಅಡ್ಮಿಷನ್ ಮಾಡಿದ್ರು. ರಿಸಲ್ಟ್ ರಿಸಲ್ಟ್ ಚೆನ್ನಾಗಿತ್ತು. ಮತ್ತು ನಂದೆಲ್ಲ ಕಷ್ಟ ನೋಡಿ ಫ್ರೀ ಅಡ್ಮಿಷನ್ ಕೊಟ್ಟರು, ತುಂಬ ಖುಷಿ ಆಯಿತು. ಇವರೆಲ್ಲರೂ ನನಗೆ ಓದಕ್ಕೆ ಭಾಳ ಸಪೋರ್ಟ್ ಮಾಡ್ಯಾರ. ಯಾವ್ದು ಒಂದು ರೂಪಾಯಿ ಇಡೀ ಇವನ್ ಮಟೀರಿಯಲ್ ಕೂಡ ಕೊಡ್ಸೋಕೆ ಒಂದು ರೂಪಾಯಿ ಕೊಟ್ಟಿಲ್ಲ. ಬಟ್ಟೆಗೆ, ಕಾಲೇಜ್ ಡ್ರೆಸ್ಸಿಗೂ ಒಂದು ರೂಪಾಯಿ, ಯಾವುದೋ ಒಂದು ರೂಪಾಯಿನೂ ನಾನು ಇಲ್ಲಿ ಖರ್ಚು ಮಾಡಿಲ್ಲ. ನನಗೆಲ್ಲ ಫ್ರೀ ಮಾಡ್ಯಾರ. ಮತ್ತು ನನಗೆ ಓದಕ್ಕೂ ಹೆಲ್ಪ್ ಮಾಡ್ಯಾರ. ಯಾವ್ದು ಎಲ್ಲ ವಾರ್ಡನ್ಸುನು ಎಲ್ಲ ಲೆಕ್ಚರ್ಸುನು ಒಳ್ಳೆ ಬುದ್ಧಿ ನೀಡ್ಯಾರ. ಯಾವ ಎಲ್ಲೇ ಯಾವುದೇ ವಾರ್ಡನ್ ಆಗಿರ್ಬೋದು, ಬೈಬೋದು, ನಮ್ಮ ಒಳ್ಳೇದಕ್ಕೋಸ್ಕರ. ಅವ್ರು ಬೈದ್ರೆ ಮಾತ್ರ ನಾವು ಓದ್ತೀವಿ, ಇಲ್ಲಾಂದ್ರೆ ಓದಲ್ಲ. ನಾನು ಟ್ರೈ ಮಾಡೇ ಕೂತೀನಿ, ಥಿಯರಿನೂ ಓದಿದ್ದೀನಿ, ಟ್ರೈ ಮಾಡ್ತೀನಿ, ಆದಷ್ಟು ಓದ್ತೀನಿ. ಒಟ್ಟು ಅವ್ರಿಗೆ ಅವ್ರು ಒಳ್ಳೆ ನಾನು ಒಂದು ಏನೋ ಸಾಧನೆ ಮಾಡೋರಿಗೆ ಕೊಡಬೇಕು, ಅವ್ರ ಗೌರವ ಉಳಿಸ್ಬೇಕು, ಅದೊಂದೇ ನನ್ನ ಆಸೆ. ಇಲ್ಲಿ ಹಸರ್ಲಿಂದ ನನ್ಗೆ ಭಾಳ ಹೆಲ್ಪ್ ಆಗ್ಯದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರೇ ನನಗೆ ಅಡ್ಮಿಷನ್ ತೊಗೊಂಡಿದ್ದು, ಅವರೇ ನಮ್ಮ ಅಪ್ಪರ ಪರಿಚಯ, ಅವರಿಂದನೇ ನನಗೆಲ್ಲ, ಅವರೊಬ್ಬರಿಗೆ ಗೊತ್ತಿತ್ತು ನಮ್ಮ ಅಪ್ಪರಿಗೆ ಜಾಸ್ತಿ.
ಅವರು ಈ ಶಾಲೆಯವರಿಗೆ ಗುರುತಿತ್ತು. ಇಲ್ಲೇ ಬಂದು ಅವರು ಸರ್ ಜೋಡಿ ಮಾತಾಡಿ, ಪಾಟೀಲ್ ಸರ್ ಜೋಡಿ ಮಾತಾಡಿ ನನ್ನ ಬಗ್ಗೆ ಎಲ್ಲ ಹೇಳಿದರು, ಆ ಗುರುಗಳ ಬಗ್ಗೆ ಎಲ್ಲ ಹೇಳಿದರು. ಆಗ ಈ ಪಾಟೀಲ್ ಸರ್ ಹಿಂದು ಮುಂದೆ ನೋಡದೆ ಅವರು ಕೇಳಿದ ತಕ್ಷಣವೇ ಆ ಹುಡುಗಿ ಎಂತ ಹೆಂಗೆ ಇರಲಿ ಏನೇ ಇರಲಿ, ಅವಳು ಎಷ್ಟು ಎಷ್ಟು ಓದ್ತಾಳೋ ಅಷ್ಟು ಅಲ್ಲಿವರೆಗೆ ನಾನೇ ಓದಿಸುತ್ತೇನೆ, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿ ಇಲ್ಲಿ ಅವರು ಫ್ರೀ ಅಡ್ಮಿಷನ್ ತಗೊಂಡಿದ್ದಾರೆ. ಆವಾಗ ಅವರು ಹೇಳಿದ ಮೇಲೆ ನಾನು ಇಲ್ಲಿ ಬಂದು ಒಳ್ಳೆ ವಿದ್ಯೆ ಕಲಿಯುತ್ತಿದ್ದೇನೆ, ಬೆನ್ನೆಲುಬಾಗಿ ನಿಲ್ಲುತ್ತಾರೆ ಅಂತ ಹೇಳಿದ್ದಾರೆ. ಅಮಿತ್ ಸರ್ ಕೂಡ ನನಗೆ ನನ್ನ ನನಗೆ ಅಣ್ಣ ಅಣ್ಣ ಸ್ಥಾನವನ್ನು ನೀಡಿ ಅವರು ನನ್ನ ಎಜುಕೇಷನನ್ನು ಎಲ್ಲಿವರೆಗೆ ಕಲಿಯುತ್ತೇನೆ ಕಲಿಸುತ್ತಾರೆ ಎಂದು ಹೇಳಿದ್ದಾರೆ. ಎಲ್ಲ ಲೆಕ್ಚರ್ಸ್ ಆಗಿರ್ಬೋದು, ಎಲ್ಲ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅವರು ತುಂಬ ನನಗೆ ಭಾಳ ಪಿ ಯು ಸಿ ಪರ್ಸೆಂಟೇಜ್ ನಂದು ತೊಂಬತ್ತೈದು ಪರ್ಸೆಂಟೇಜ್ ಆಗಿದೆ. ಇಲ್ಲಿ ಥಿಯರಿ ರಿಸಲ್ಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಾನು ಕೂಡ ನೈಂಟಿ ನೈಂಟಿ ಫೈವ್ ಮಾಡಿದ್ದೇನೆ. ಅದಕ್ಕೆ ಮುಂದೆ ನಾನು ನಮ್ಮ ಗುರುಗಳ ಆಸೆಯಂತೆ M B B S seat ಅವ್ರದ್ದು ಮಾಡ್ಬೇಕಂತ ಅವ್ರಿಗೆ ಆಸೆ ಆಗಿದೆ.
ಮುಂದೆ ಏನ್ ಮಾಡ್ಬೇಕು ಮಾಡಿದ್ದು?
ಡಾಕ್ಟ್ರ್ ಕಲಿಸ್ಬೇಕಂತ ಅವ್ರ ದೊಡ್ಡ ಗುರಿ. ಅವ್ರ ಆಸೆಯಂತೆಯೇ ನಾನು ಓದೋಕೆ ಇಷ್ಟಪಡುತ್ತೇನೆ. ಅವ್ರದ್ದು ಗುರಿಯೇ ನನ್ನ ಗುರಿ. ಅವರಿಗೆ ನಾನು ನೀ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟ್ರಾಗಿ ಅವರಿಗೆ ಅವರು ಅವ್ರಿಗೆ ನಾನು ಅವ್ರ ಆಸೆಯಂತೆ ನಾನು ಈಡೇರಿಸುತ್ತೇನೆ. ಇಲ್ಲಿ ಇಲ್ಲಿ ನನ್ನಂಥ ಹುಡುಗರು ಭಾಳ ಜನ ಇದ್ದಾರೆ.
ಶಿಕ್ಷಣ ಸಂಸ್ಥೆ ಬಗ್ಗೆ ಹೇಳಿ.
ಎನ್ ಎಲ್ಲ ಎಷ್ಟು ಎಲ್ಲ ಜನಗಳಿಗೆ ನನ್ನಂತೆ ಎಷ್ಟು ಜನ ಹುಡುಗರು ಅದಾರೋ ಅವರೆಲ್ಲರಿಗೂ ಫ್ರೀ ಶಿಕ್ಷಣವನ್ನು ನೀಡಿದ್ದಾರೆ. ನನ್ನಂಥ ಭಾಳ ಜನ ಅದಾರೆ. ಎಲ್ ಇವನ್ ಎಲ್ಲ ಎಜುಕೇಷನನ್ನು ಈ ಭಾಳ ಜನ ಅದಾರ, ಹೇಳೋಕೆ ಲೆಕ್ಕನೇ ಇಲ್ಲ. ಅವರೆಲ್ಲರಿಗೂ ಫ್ರೀ ಎಜುಕೇಷನ್ ನೀಡಿದ್ದಾರೆ. ನಮ್ಮಂಥವ್ರು ಬಂದು ಎಂಥವರೇ ಬಂದ್ರೂ ಅವರಿಗೆ ಇಲ್ಲ ಅಂತ ಅನ್ನೋದಿಲ್ಲ. ಎಲ್ಲರೂ ಈ ಯಾರು ಯಾರೇ ಆಗಲಿ, ಪಾಟೀಲ್ ಸರ್ ಆಗಿರ್ಬಲ್ಲಿ, ಅವ್ರ ಮಗ ಅಮಿತ್ ಸರ್ ಆಗಿರ್ಬರ್ಲಿ, ಮ್ಯಾನೇಜ್ಮೆಂಟ್ ಆಗಿರ್ಬರ್ಲಿ, ನಮ್ಮಂಥವ್ರಿಗೆ ಭಾಳ ಜನ ಇಂಥವ್ರು ಭಾಳ ಹೆಲ್ಪ್ ಮಾಡ್ಯಾರ. ಮುಂದೆ ನಾವು ಎಲ್ಲಿ ಓದ್ ಎಲ್ಲಿ ತನಕ ಓದಿಸ್ತೀವೋ ಅಲ್ಲಿ ತನಕ ಓದಿಸ್ತೀನಿ ಅಂತಾರ. ಅವ್ರು ಡಾಕ್ಟ್ರ್ ಅಂದಮೇಲೆ ಮುಂದೆ ನಾನು ಈಗ ಹೆಂಗೆ ನನ್ನಂಥವ್ರು ಎಷ್ಟು ಜನ ಅದಾರೋ, ಎಲ್ಲೆಲ್ಲಿ ಅದಾರೋ ಅಂಥವ್ರನ್ನೆಲ್ಲ ಹುಡುಕ್ಯಾಡಿ ನನ್ನಂಥವ್ರು ಭಾಳ ಜನ ಅದಾರ ಇಲ್ಲಿ ಇಲ್ಲಿ ದೇಶದಾಗ. ಹಂಗೆ ಅವರೆಲ್ಲರಿಗೆ ನಾನು ಹೆಲ್ಪ್ ಮಾಡಕ್ಕೆ ಟ್ರೈ ಮಾಡ್ತೀನಿ.
ಶನಿವಾರ ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದ ಹಾಗೂ ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಸನ್ಮಾನಿಸಿ ಗೌರವಿಸಿದರು. ಸನ್ಮಾನಿತರಲ್ಲಿ ಕುಮಾರಿ ರತ್ನಾ ನಾಯಕ್ ಸಹ ಇದ್ದಳು. ಈ ಬಾಲಕಿಯನ್ನ ಉದ್ದೇಶಿಸಿ ಮಾತನಾಡಿದ ಅಮಿತ್ ಗೌಡ ಪಾಟೀಲ್, ನಿನಗೆ ತಂದೆ ಇಲ್ಲವೆಂಬ ಅನಾಥ ಪ್ರಜ್ಞೆ ಬೇಡ, ನಾನು ನಿನಗೆ ಅಣ್ಣನಾಗಿ ಇರುತ್ತೇನೆ. ತಂದೆಯಾಗಿ ನಮ್ಮ ತಂದೆಯವರಾದ ಪಾಟೀಲ್ ಸರ್ ಇರುತ್ತಾರೆ. ನೀನು ಏನೇ ಓದುತ್ತೇನೆ ಎಂದರೂ ನಿನ್ನ ಓದಿಗೆ ನಾವು ಸಹಾಯವಾಗಿ ಇರುತ್ತೇವೆ ಎಂದು ಆತ್ಮಸ್ಥೈರ್ಯವನ್ನ ಬಾಲಕಿಗೆ ತುಂಬಿದರು.
ಮಾಡಿದ್ವಿ ಇದನ್ನ ಎದಕ್ಕೆ ಅರೇಂಜ್ ಮಾಡಿದ್ವಿ ಅಂದ್ರೆ, ನಮ್ಮ ಕಾಲೇಜಲ್ಲಿ ಯಾವುದೇ ಕಾರಣಕ್ಕೂ ನಾವು ಥಿಯರಿ ಬಗ್ಗೆ ಅಷ್ಟು ಒಲವು ಕೊಡಂಗಿಲ್ಲ, ಯಾವುದೇ ಕಾರಣಕ್ಕೂ ಕೊಡಂಗಿಲ್ಲ. ಆದ್ರೆ ಓದುತ್ತೆ ಹೇಳ್ತೀವಿ. ಈ ವರ್ಷ ವಿಶೇಷವಾಗಿ ಇದನ್ನ ಸಡನ್ ಆಗಿ ಫಂಕ್ಷನ್ ಮಾಡೋದಕ್ಕೆ ಕಾರಣ ಏನಂದ್ರೆ, ರತ್ನ ನಾಯಕ್ ನಿಮ್ಮ ಮುಂದೆ ಬಂದಿದ್ದಾರೆ ಅವರು. ರತ್ನ ನಾಯಕ್ ಸೀನಿಯರ್ ಮಿಕ್ಸ್ ಹುಡುಗಿ, ಸೀನಿಯರ್ ಮಿಕ್ಸ್ ಹುಡುಗಿಗೆ ಎರಡು ವರ್ಷದಿಂದ ರಾಜೇಶ್ವರಿ ಹಿರೇಮಠ ಅಂತ ಮೇಡಮ್ ಬಂದಿದ್ರು. ರಾಜನಕೊಳದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಒಂದು ಸ್ಕೂಲ್ ಇದೆ ಒಂದು. ಅಲ್ಲಿಂದ ಬಂದು ಸರ್ ಕಡೆ ಅಡ್ಮಿಷನ್ ತಗೊಂಡು ಇವ್ರ ಮೇಲೆ ಒಂದು ಎಲ್ಲ ಸಮಸ್ಯೆ ಹೇಳಿದ್ರು ಅವರು. ಅವ್ರ ತಂದೆ ಇಲ್ಲ ಸರ್, ಅವರು ತಾಯಿನೂ ಇಲ್ಲ, ಬೆಂಗಳೂರಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಆಕೆ ಪ್ರೆಸೆಂಟ್ ಆಗಿ ಈಗ ಒಂದು ಅನಾಥಾಶ್ರಮದಲ್ಲಿ ಓದ್ತಾ ಇದ್ದಾರೆ ಸರ್. ಒಂದು ಅದ್ರ ಬಗ್ಗೆ ಒಂದು ಯೋಚನೆ ಮಾಡಲ್ಲ. ಸಡನ್ ಆಗಿ ಆಕೆ ಊಟ, ಬಟ್ಟೆ, ಕಲಿಕೆ ಎಲ್ಲವನ್ನೂ ಫ್ರೀ ಕೊಟ್ರು. ಅದಕ್ಕೆ ಆಕ್ಸ್ಫರ್ಡ್ ಯಾವಾಗಲೂ ಇದು ಸ್ವಲ್ಪ ಜನ ಹೇಳ್ತಿರ್ತಾರೆ, ಆಕ್ಸ್ಫರ್ಡ್ ಅಂದ್ರೆ ಪಾಟೀಲ್ ಸರ್ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬಿಟ್ಟಿದ್ದಾರೆ, ಅವ್ರಿಗೇನ್ ಕಡಿಮೆ. ಆಕ್ಸ್ಫರ್ಡ್ ಯಾವಾಗಲಿಲ್ಲ. ಇಂಥ ಬಡ ವಿದ್ಯಾರ್ಥಿಗಳನ್ನ ಗುಡಿಸಿ ಅವರಿಗೆ ಒಂದು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರಿಸುವಂತ ಕೆಲಸ ಯಾವ್ದು ಮಾಡ್ತಾ ಇದ್ರೆ ಅದು ಓನ್ಲಿ ಆಕ್ಸ್ಫರ್ಡ್. ನಿಂತಿರ್ತೀವಿ. ಯಾರೇ ಇರ್ಲಿ, ಈಗ ಈ ಬಗ್ಗೆ ಹೇಳ್ತಾನೆ ರತ್ನಾನಾಯಕ ಒಬ್ಬಗೆ ಹೇಳ್ತಾ ಇಲ್ಲ ನಾನು. ಇಲ್ಲಿ ಕುಂತಿರುವಂತ ಎಲ್ಲಾ ವಿದ್ಯಾರ್ಥಿಗಳು ನಾ ಏನ್ ಮಾಡ್ತೀನಿ ಎಲ್ಲ ಕೇಳ್ತಾರೆ. ಎಲ್ಲಾ ವಿದ್ಯಾರ್ಥಿಗಳು ಈ ವೇದಿಕೆ ಮುಖಾಂತರ ಎಲ್ಲರೂ ಬಂದಿದ್ದಾರೆ. ಈಗ ರತ್ನಾನಾಯಕ ಹೇಳ್ತಿದ್ದ ಈಗ ನಮ್ಮ ತಂದೆ ಇಲ್ಲ, ತಾಯಿ ಇಲ್ಲ ಅಂತ. ಅಮ್ಮ, ನೀ ಏನ್ ಬೇಜಾರಾಗ್ಬೇಡ, ನಿಮ್ಮ ಅಣ್ಣ ನಾ ಇರ್ತೀನಿ, ನಮ್ಮ ತಂದೆಯನ್ನ ಪಾಟೀಲ್ ಸರ್ ಇದ್ದಾರೆ, ಯಾಕೆ ತಲೆ ಕೆಡಿಸ್ಕೋತೀನಿ? ನೀ ಎಲ್ಲಿ ಮಟ್ಟ ಓದ್ತಿ ಓದು, ನೀ ಏನ್ ಮಾಡ್ತಿ ಮಾಡು. ನೀನು ಎಲ್ಲಾ ನಿನ್ನ ಸೆಕೆಂಡ್ ಪಿ ಯು ಸಿ ಮುಗಿಸ್ಮೇಲೆ ನೀ ಏನ್ ಓದ್ತಿ ಓದು. ಮುಂದೆ ನಿಮ್ಮ ಅಣ್ಣ ಅಂತ ನಾನು ನಿಂತಿರ್ತೀನಿ, ಹಿಂದೆ ಪಾಟೀಲ್ ಸರ್ ತಂದೆ ಪಾಟೀಲ್ ಸರ್ ನಿಂತಿರ್ತಾರೆ. ಏನ್ ಬೇಕು ಸಪೋರ್ಟ್ ಮಾಡ್ಕೊಡ್ತೀವಿ. ಯಾವುದಕ್ಕೂ ಹೆದರ್ಬೇಡ, ಯಾವ್ದು ಯಾವ್ದಕ್ಕೂ ಹೆದರ್ಬೇಡ, ನಾವ್ ಇರ್ತೇವೆ ನಾವು. ನಿನ್ಗೆ ಏನೇ ಸಮಸ್ಯೆ ಬರ್ಲಿ, ನಿಮ್ಗೆ ಏನೇ ಬೇಕಾಗಿತ್ತಂದ್ರೆ ನಾವ್ ಯಾವಾಗ ನಮ್ಮ ಸಂಸ್ಥೆ ಯಾವಾಗ ನಿಮ್ಗೆ ಇರ್ತೈತಿ.
ನಿಮ್ಗೆ ಏನಾದ್ರೂ ಸಮಸ್ಯೆ ಐತಂದ್ರೆ ನೇರವಾಗಿ ನಮ್ಗೆ ಬಂದು ಭೇಟಿಯಾಗಿ. ಯಾಕಂದ್ರೆ ಇಂಥ ಎಷ್ಟು ವಿದ್ಯಾರ್ಥಿಗಳು ನಮ್ಗೆ ಇನ್ನೂ ಗೊತ್ತಿಲ್ಲ. ಯಾಕಂದ್ರೆ ನಾವು ತಪ್ಪು ಮಾಡಿದ್ವಿ. ಏನ್ ತಪ್ಪು ಮಾಡಿದ್ವಿ ಅಂದ್ರೆ, ಇಂಥ ಎಷ್ಟೋ ಅನಾಥ ಮಕ್ಕಳು ಏನೋ ಗುರ್ಸಿಲ್ಲ ಅಲ್ಲ, ಈಗ ಒಬ್ಬಕ್ಕೆ ಇರಬೇಕು, ಇನ್ನ ಎಷ್ಟು ಜನ ಆದ್ರೂ ಗೊತ್ತಿಲ್ಲ ನಮಗೆ. ಆದ್ರೆ ಎಲ್ಟಿದಲ್ಲಿ ನಾನು ಮೂರ್ನಾಲ್ಕು ಜನ ಗುರ್ಸೀನಿ. ಅವ್ರಿಗೂ ಹೆಚ್ಚು ಕಡಿಮೆ ಈ ವರ್ಷ ಅವರು ಮೆಡಿಕಲ್ ಹಿಡಿತಾರೆ. ಎಷ್ಟೋ ಅನಾಥ ವಿದ್ಯಾರ್ಥಿಗಳು ಇದಾರೆ, ಅವ್ರು ಮೆಡಿಕಲ್ ಹಿಡಿತಾರೆ. ಅವ್ರಿಗೆ ಯಾವುದೇ ಸಮಸ್ಯೆ ಬರಲಿ, ನಾವಾಯ್ತು ನಮ್ಮ ಸಂಸ್ಥೆ ಆಯ್ತು, ಯಾವಾಗಲೂ ನಾವು ಅವ್ರಿಗೆ ಒಂದು ಬೆನ್ನೆಲುಬಾಗಿರ್ತೀವಿ.
ವಿದ್ಯಾರ್ಥಿಗಳು ಥಿಯರಿಯ ಬಗ್ಗೆ ತಲೆಕೆಡಿಸಿಕೊಳ್ಳಬಾರದು. ನಿಮ್ಮ ಗುರಿ, ನಿಮ್ಮ ಲಕ್ಷ್ಯ ನೀಟ್, ಸಿಇಟಿ, ಜೆಡಬ್ಲ್ಇ ಮೇಲಿರಬೇಕು. ನಮ್ಮ ಸಂಸ್ಥೆ ಥಿಯರಿಗೂ ಸೈ, ನೀಟ್ಗೂ ಸೈ. ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಸೀಟ್ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೆ ಏಳ್ನೂರ ಐವತ್ತು ಮೆಡಿಕಲ್ ಸೀಟ್ ನೀಡಿದ ಕೀರ್ತಿ ನಮ್ಮ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಗೆ ಸಲ್ಲುತ್ತದೆ. ಬೇರೆಯವರ ಕಾಲು ಎಳೆಯುವವರಿಗೆ ಕಾಲವೇ ಉತ್ತರ ನೀಡುತ್ತದೆ. ಪ್ರಸಕ್ತ ವರ್ಷದಲ್ಲಿ ನೂರ ಎಂಬತ್ತು ಮೆಡಿಕಲ್ ಸೀಟ್ ಪಡೆಯುವುದಾಗಿ ಭರವಸೆಯ ನುಡಿಯನ್ನ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು.
ಈಗ ಆಲ್ರೆಡಿ ಗೊತ್ತಿರ್ಬೇಕು, ಆಕ್ಸ್ಫರ್ಡ್ ಅಂದ್ರೆ ನಾನು ಬೇಕೇನೆ ಪ್ರತಿ ಸರಿ ಏನಪ್ಪಾ ಅಮಿತ್ ಸರ್ ಬರೀ ಆಕ್ಸ್ಫರ್ಡ್ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕೊಡೋದು ಏಕೈಕ ಆಕ್ಸ್ಫರ್ಡ್ ಅಂತ ಹೇಳ್ದ. ಅದು ಹೆಮ್ಮೆ ಅಂತ ಹೇಳ್ತೀನಿ ನಾನು. ಯಾಕೆ ಹೆಮ್ಮೆ ಅಂತ ಹೇಳ್ತೀನಿ ಅಂದ್ರೆ, ಒಂದು ಕುಗ್ರಾಮದಲ್ಲಿ ಸರಿ ಸುಮಾರು ಒಂದೂರ ಐವತ್ತಾರಕ್ಕಿಂತ ಹೆಚ್ಚು ಮೆಡಿಕಲ್ ಸೀಟ್ ಕೊಡ್ತೀವಿ ಅಂದ್ರೆ ಮತ್ತೆ ನಮ್ಗೆ ಎಷ್ಟು ಇರ್ಬೇಕು, ಹೌದಲ್ಲ? ನಾ ಹೆಮ್ಮೆ ಅಂತ ಹೇಳ್ತೀನಿ, ಅದು ಒಂದೊಂದು ನೂರು ಸರಿ ಹೇಳ್ತೀನಿ. ಯಾಕೆ ನಾವು ಸಾಧನೆ ಮಾಡ್ತಾ ಇದ್ದೀವಿ ರೀ. ಎಲ್ಲೆಲ್ಲೋ ನಮ್ಮ ಮಕ್ಕಳು ಏನ್ ಮಾಡ್ತಿದ್ರು, ಬೆಂಗಳೂರು ಮಂಗಳೂರು ಆ ಕಡೆ ಹೋಗ್ತಿದ್ರು. ಆ ಬೆಂಗಳೂರು ಮಂಗಳೂರನ್ನ ಅವರು ಹೋಗುವಂತ ವಿದ್ಯಾರ್ಥಿಗಳನ್ನ ತಗೊಂಬಂದು ಕುಗ್ರಾಮದಲ್ಲಿ ಒಂದು ಮೆಡಿಕಲ್ ಬೆಲೆ ಸರಿ ಸುಮಾರು ಎರಡು ಕೋಟಿ ಐತಿ. ಒಂದು ಮೆಡಿಕಲ್ ಬೆಲೆ ನೀವು ಪೇಮೆಂಟ್ ಸೀಟ್ ಮಾಡಬೇಕಂದ್ರೆ ಎರಡು ಕೋಟಿ ಐತಿ. ಆ ಎರಡು ಕೋಟಿ ರೂಪಾಯಿ ಉಳಿಸ್ತಾ ಇದೀವಲ್ಲ, ನಾ ಹೆಮ್ಮೆ ಅಂತ ಹೇಳ್ತೀನಿ, ನಮ್ಮ ಉತ್ತರ ಕನ್ನಡ ಅತಿ ಹೆಚ್ಚು ಮೆಡಿಕಲ್ ಕೊಡೋದು ಅಂದ್ರೆ ಅದು ಆಕ್ಸ್ಫರ್ಡ್. ಆಲ್ರೆಡಿ ನಿಮ್ಮೊಂದಿದ್ದಾರೆ. ಈ ವರ್ಷ ನಮ್ಮ ಸೆಕೆಂಡ್ ಪಿ ಯು ಸಿ result ಆರ್ನೂರಕ್ಕೆ ಐನೂರ ತೊಂಬತ್ತು. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಉತ್ತಮ. ಯಾಕಂದ್ರೆ ಲಾಸ್ಟ್ ಇಯರ್ ನಮ್ದು ಮಾರ್ಕ್ಸ್ ಐನೂರ ಎಪ್ಪತ್ತೈದು, ಐನೂರ ಎಪ್ಪತ್ತೈದು. ಇನ್ನೊಂದು, ಥಿಯರಿ ಅಂಕಗಳು ಕೇವಲ ಸರ್ಟಿಫಿಕೇಟ್ ಅಮ್ಮ. ಅದು ಥಿಯರಿ ಅಂಕಗಳು ಒಳ್ಳೆ ಸರ್ಟಿಫಿಕೇಟ್. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಏನ್ ಫೋಕಸ್ ಮಾಡ್ಬೇಕಂದ್ರೆ ಒಳ್ಳೆ ನೀಟ್ ಮತ್ತು ಜೆ ಡಬಲ್ ಮತ್ತೆ ನಮ್ಗೆ ಏನಾದ್ರು I S ಮತ್ತು ಕೆ ಎಸ್ ಕೋಚಿಂಗ್ ಬಗ್ಗೆ ನಾವು ಗಮನ ಮಾಡಿದ್ದೀನಿ, ಇಷ್ಟು ಮಾಡಿದ್ದೀನಿ ಬೇಡಪ್ಪ, ನಾವು ಕೊಡ್ತಾ ಇದೀವಲ್ಲ ನೂರ ಐವತ್ತಾರು ಮೆಡಿಕಲ್ ಸೀಟ್ ಕೊಡ್ತಾ ಇದೀವಲ್ಲ, ಅದನ್ನ ಸಾಧನೆ ಮಾಡೋಣ. ಈಗ ಒಳ್ಳೇದು ಥಿಯರಿ ಪೇಪರ್ ಏನು ಒಂದು ಪೀಸ್ ಆಫ್ ಪೇಪರ್, ಅದು ಸರ್ಟಿಫಿಕೇಟ್ ಅದು. ಆದ್ರೆ ಜೀವನ ಕಟ್ಟಿಕೊಡೋದು ಯಾರಾದ್ರೆ ಅದು ಜೆ ಡಬಲ್ ಮತ್ತು ಮೇನ್ಸು ಮತ್ತೆ U P S C, I S ಅದ್ರ ಬಗ್ಗೆ ಜಾಸ್ತಿ ಒಲವು ಕೊಡ್ತಾರೆ. ಥಿಯರಿ ಜೊತೆಗೆ ನೀಟ್ನಲ್ಲಿ ಒಂದೂರ ಐವತ್ತಾರಕ್ಕಿಂತ ಹೆಚ್ಚು ಮೆಡಿಕಲ್ ಕೊಡುವಂತ ಏಕೈಕ ಕಾಲೇಜ್ ಅಂದ್ರೆ ಅದು ಆಕ್ಸ್ಫರ್ಡ್. ನಮ್ಮ ಆಕ್ಸ್ಫರ್ಡ್ ನೀಟ್ಗೂ ಸೈ, ಥಿಯರಿಗೂ ಸೈ. ನಮ್ಮ ಆಕ್ಸ್ಫರ್ಡ್ ನೀಟ್ಗೂ ಸೈ, ಥಿಯರಿಗೂ ಸೈ. ಅದೇ ರೀತಿಯಾಗಿ ನಮ್ಮ ನಮ್ಮ ಸಾಧನೆಯ ಗುಟ್ಟು ಮಾತಿ ಆ, ಮಾತಿಗಿಂತ ಸನ್ನಡತೆ ಮತ್ತು ನಿರ್ದಿಷ್ಟವಾದ ಗುರಿ. ಅಂದ್ರೆ ನಮ್ದು ಏನಪ್ಪ ಅಂದ್ರೆ ಸ್ವಲ್ಪ ನಮ್ದು ಮಾತು ಕಡಿಮೆ ನಮ್ದು ನಮ್ಮ ಕಾಲೇಜ್ ಬಗ್ಗೆ. ನಮ್ದು ಏನಾದ್ರು ಜಾಸ್ತಿ ವರ್ಕ್ ಮಾಡಿಸ್ತೀವಿ ನಾವು. ನಾವು ಅದನ್ನ ಇಷ್ಟು ಮಾಡಿ ಇಷ್ಟು ಮಾಡಿ ಅಂತ ಎಲ್ಲರ ಮುಂದೆ ಹೇಳಂಗಿಲ್ಲ. ಇಡೀ ಉತ್ತರ ಕರ್ನಾಟಕ ನಮ್ಗೆ ಕೊಂಡಾಡ್ತೈತಿ ಆಕ್ಸ್ಫರ್ಡ್ ಹೆಂಗ ಅಂತ. ನಾಗರಭಟ್ಟ ಅನ್ನೋ ಹೆಸರನ್ನ ಎತ್ತಿರುವಂತ ಏಕೈಕ ಸಂಸ್ಥೆ ಅಂದ್ರೆ ಅದು ಆಕ್ಸ್ಫರ್ಡ್. ಅದು ಬೇರೆ ಯಾವ ಸಂಸ್ಥೆ ಅಲ್ಲ, ಆಕ್ಸ್ಫರ್ಡ್ ಅದು. ಬೇರೆಯವರ ಕಾಲೆಳೆಯವರನ್ನ ಕಾಲ ಕಾಲವೇ ಕಾಲವೇ ಆ, ನೋಡ್ಕೋತೈತಿ. ಆದ್ರೆ ಅದಕ್ಕೆ ಲಾಸ್ಟ್ ಒಂದು ಹೇಳ್ತೀನಿ ನಾನು, ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತೇನೆ. ಯಾಕಂದ್ರೆ ನಮ್ಮ ಬಗ್ಗೆ ನೀವೇನೇ ಮಾತಾಡ್ರಿ, ಏನೇ ಬಿಡ್ರಿ, ಆಕ್ಸ್ಫರ್ಡ್ ಅಂದ್ರೆ ಹೆಂಗ್ ಗೊತ್ತೈತಿ, ಪಾಟೀಲ್ ಸರ್ ಅಂದ್ರೆ ಹೆಂಗ್ ಗೊತ್ತೈತಿ, ಅಮಿತ್ ಗೌಡ ಹೆಂಗ್ ಗೊತ್ತೈತಿ, ಕುಮಾರ್ ಸರ್ ಹೆಂಗ್ ಗೊತ್ತೈತಿ, ಪ್ರಕಾಶ್ ಸರ್ ಹೆಂಗ್ ಗೊತ್ತೈತಿ, ದರ್ಶನ್ ಎಲ್ಲರಿಗೂ ಗೊತ್ತೈತಿ. ಸುಮ್ಮನೆ ನೀವು ಯಾರ್ಯಾರ ಬಗ್ಗೆ ಮಾತಾಡಬೇಡ್ರಿ. ನಮ್ಮ ಆಕ್ಸ್ಫರ್ಡ್ ಅಂದ್ರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಇಡೀ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕೊಡದಂತ ಏಕೈಕ ಕಾಲೇಜ್ ಯಾವ್ದಂದ್ರೆ ಅದು ಆಕ್ಸ್ಫರ್ಡ್. ಅದು ಫಂಕ್ಷನ್ ಅಲ್ಲಿ ಜೀನಿಯಸ್ ಅವಾರ್ಡ್ ಇದು ವೇದಿ- ಈ ವೇದಿಕೆ ಮುಂದೆ ಹೇಳಬೇಕು ನಾನು. ಈ ವರ್ಷನೂ ಒಂದೂರ ಎಂಬತ್ತಕ್ಕಿಂತ ಹೆಚ್ಚು ಮೆಡಿಕಲ್ ಸೀಟ್ ಅನ್ನ ಕೊಟ್ಟು ಇಡೀ ಉತ್ತರ ಕರ್ನಾ- ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕೊಡುವಂತ ಏಕೈಕ ಕಾಲೇಜ್ ಯಾವ್ದಿದ್ರೆ ಆಕ್ಸ್ಫರ್ಡ್. ನಮ್ಮ ಬಗ್ಗೆ ನೀವೇನೇ ಮಾತಾಡಿ, ನಾವ್ ಯಾರು ಬೇಜಾರ್ ಪಡ್ಕೊಳಂಗಿಲ್ಲ, ಅರ್ಥ ಆತು? ನಮಗ್ ಒಂದ್ ಮಾತು ಬೇರೆ, ನನಗ್ ಬೈತೀರ ಬೈರಿ, ಪಾಟೀಲ್ ಸರ್ ಬೈತೀರ ಬೈರಿ, ದಯವಿಟ್ಟು ಸಂಸ್ಥೆ ಬೈಬೇಡ್ರಿ, ಯಾರು ಬೈಬೇಡ್ರಿ. ಸೊ ಇಲ್ಲಿ ನೂರಾರು ಪ್ರತಿಭಾವಂತ ವಿದ್ಯಾರ್ಥಿ ನಮ್ಮ ಕಾಲೇಜಲ್ಲಿ ಎರಡ್ ಸಾವಿರ ಹದಿನಾರರಿಂದ ಇಲ್ಲಿವರೆಗೆ ಏಳ್ನೂರ ಐವತ್ತು ಜನ ಎಂ ಬಿ ಬಿ ಎಸ್ ಆಗಿದ್ದಾರೆ. ಏಳ್ನೂರ ಐವತ್ತು ಸಾಧನೆ ಮಾಡಿ ತೋರಿಸ್ರಿ. ಏಳ್ನೂರ ಐವತ್ತು ಒಂದಲ್ಲ ಎರಡಲ್ಲ. ಒಂದು ಮೆಡಿಕಲ್ ಕಾಲೇಜ್ಗೆ ಫಸ್ಟ್ ಅಡ್ಮಿಷನ್ ಬೇಕಲ್ಲ, ಅದು ನಮ್ ಕಾಲೇಜಿಂದ ಹೋಗ್ತಾವ ಒಂದೂರ ಐವತ್ತು ವಿದ್ಯಾರ್ಥಿಗಳು. ಅಂದ್ರೆ ಒಂದು ಎಂ ಬಿ ಬಿ ಎಸ್ ಕಾಲೇಜ್ ನಾವು ಗುತ್ತಿಗೆ ತಗೊಂಡಂಗೆ ಆಗ್ಬಿಡುತ್ತೆ ಈಗ. ಒಂದು ಕಾಲೇಜ್ ಬರುವಂತ ದಿನಗಳಲ್ಲಿ ಜೆ ಡಬ್ಲ್ಯೂ ಮೇನ್ಸ್ ಅಷ್ಟೇ ಒಳಗೆ ಕೊಡ್ತೀವಿ. ಅದೇ ರೀತಿಯಾಗಿ ನೀಟ್ ನೂರ ಎಂಬತ್ತಕ್ಕಿಂತ ಹೆಚ್ಚು ಮೆಡಿಕಲ್ ಸೀಟ್ ಅನ್ನ ಕೊಟ್ಟೇ ಕೊಡ್ತೀವಿ. ಅರ್ಥ ಆತ್ರಿ? ದಯವಿಟ್ಟು ಸ್ವಲ್ಪ ನಮ್ಮ ಸಂಸ್ಥೆ ಬಗ್ಗೆ ಮಾತಾಡೋದು ಸ್ವಲ್ಪ ಎಲ್ಲರೂ ಹುಷಾರಿಂದ ಮಾತಾಡುತ್ತೇವೆ. ನನ್ನ ಮುಗಿಸ್ತೀನಿ.
ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕ್ ಹಾಗೂ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದ ಅಮೃತಗೌಡ ಪಾಟೀಲ್ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಾರೆ. ನಮ್ಮ ಗುರಿ ಸಿಇಟಿ, ನೀಟ್, ಜೆಡಬ್ಲ್ಯೂ ಮಾಡುವುದಾಗಿದೆ. ನೀಟ್, ಸಿಇಟಿಯಲ್ಲಿ ಉತ್ತಮ ಫಲಿತಾಂಶ ಮಾಡುವ ಗುರಿಯನ್ನ ಹೊಂದಿದ್ದಾಗಿ ಹೇಳಿದರು.
ನನ್ನ ಹೆಸರು ಅಮೃತ್ ಗೌಡ್. ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಐನೂರ ತೊಂಬತ್ತು ಮಾಡಿದ್ದು ನನಗೆ ತುಂಬ ಖುಷಿ ಆಗ್ಲಕತ್ತದ. ರಾಜ್ಯಕ್ಕೆ ಒಂಬತ್ತನೇ ಸ್ಥಾನ ಪಡೆದಿದ್ದೇನೆ ಮತ್ತು ಈ ಕಾಲೇಜಿನಲ್ಲಿ ಫಸ್ಟ್ ರ್ಯಾಂಕ್ ಪಡೆದಿದ್ದೇನೆ. ಆದ್ದರಿಂದ ನನಗೂ ತುಂಬ ಖುಷಿ ಆಗ್ಲಕತ್ತೆ. ನಮ್ಮ ಮನೆಯಲ್ಲಿ ಎಲ್ಲರೂ ಸಂತೋಷ ಪಟ್ಟಿದ್ದಾರೆ. ಇಷ್ಟು ಐನೂರ ತೊಂಬತ್ತು ಮಾಡಿದ್ರು ನನಗೆ ಸಮಾಧಾನ ಇಲ್ಲ. ಯಾಕಂದರೆ ಇದು ಬರೀ ಸರ್ಟಿಫಿಕೇಟ್ ಅಷ್ಟೇ ನಮಗೆ ಸೆಕೆಂಡ್ ಪಿ ಯು ಸಿ ಅಂದರೆ. ಆದರೆ ನಮ್ಮ ಎಲ್ಲರೂ ಒಲವು I A S, J W, NEET ಎಲ್ಲ ಎಲ್ಲ ಸಿ ಇ ಟಿ ಇದ್ರ ಮೇಲೆ ಕಾನ್ಸಂಟ್ರೇಟ್ ಇರಬೇಕು. ಎಲ್ಲ C second P U C result ಅನ್ನೋದು ಬ ಭಾಳ ನಮ್ಮ ಜೀವನವನ್ನು ಕಟ್ಕೊಡೋದಿಲ್ಲ. ಆದರೆ ಈ I I A S, NEET, C E T, J W ಇವೆಲ್ಲ ಮಾಡಿದ್ರೆ ನಮ್ಮ ಜೀವನ ಅಂತೂ ಸೆಟಲ್ ಆಗ್ತದೆ. ಒಂದು ಮ ಜೀವ ಜೀವನದಲ್ಲಿ ಮುನ್ನ ಮುಂದೆ ಉನ್ನತ ಸ್ಥಾನಕ್ಕೆ ಬರಬೇಕಂದ್ರೆ ಇವೆಲ್ಲ ನಾವು ಎದುರಿಸ್ಬೇಕು. ನಾನು ಈ NEET NEET C E T ಎಲ್ಲ ಒಳ್ಳೆಯ ಸ್ಥಾನವನ್ನು ಪಡೆಯಬೇಕೆಂದು ತುಂಬ ಪ್ರಯತ್ನ ಪಡುತ್ತಿದ್ದೇನೆ.
ಕಾಲೇಜಿಗೆ ತೃತೀಯ ಸ್ಥಾನವನ್ನು ಪಡೆದ ರಾಧಿಕಾ ತಿಳುಗೋಳ್ ತನ್ನ ಅನಿಸಿಕೆಯನ್ನ ಹಂಚಿಕೊಂಡಳು. ಈ ವೇಳೆ ಮುಖ್ಯ ಶಿಕ್ಷಕ ರೇವಣಸಿದ್ದಪ್ಪ ಚಲವಾದಿ ಹಾಗೂ ಬಡಿಗೇರ ಶಿಕ್ಷಕರು ಮಾತನಾಡಿದರು.
ನಾನು ಫಸ್ಟ್ ನಾ ಕನ್ನಡ ಮೀಡಿಯಮ್ದಿಂದ ಬಂದಿದ್ದು. ನನಗೆ ಏನೂ ಬರ್ತಿತ್ತಿಲ್ಲ ಸ್ಟಾರ್ಟಿಂಗ್ ಹಿಡಿದು. ನಾನು ಫಸ್ಟ್ ಪಿ ಯು ಹಿಡ್ದು ಏನೂ ಕಲ್ತಿಲ್ಲ. ನಾ ಕಲ್ತಿದ್ದೆಲ್ಲ ಸೆಕೆಂಡ್ ಪಿ ಯು ಬಂದ್ಮ್ಯಾಗೆ. ನಾನು ಫಸ್ಟ್ ಪಿ ಯು ಇಂದಾನು ಝೀರೋನೇ, ಬಟ್ ಸೆಕೆಂಡ್ ಪಿ ಯುದಿಂದ ನಾ ಯಾವಾಗಲೂ ಇಂಟ್ರೆಸ್ಟ್ ಕೊಟ್ಟು ಕ್ಲಾಸೇ ಕೇಳಿಲ್ಲ. ನಾ ಫಸ್ಟ್ ಪಿ ಯು ಅಂದ್ರೆ ಫುಲ್ ಇಂಗ್ಲೀಷ್ ಕಲಿಯೋದ್ರಾಗೆ ಆಗೋಯ್ತು. ಸೆಕೆಂಡ್ ಪಿ ಯುನೇ ನಾ ಸ್ವಲ್ಪ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ನನಗೆ ಎಲ್ಲ ಸರ್ಗಳು ಭಾಳ ಸಪೋರ್ಟ್ ಮಾಡ್ಯಾರ, ನಮ್ಮ ಸೆಕ್ಷನ್ ಸರ್ಗಳು. ಅದರಲ್ಲಿ ಎಸ್ಪೆಷಲಿ ಅಂದ್ರೆ ಶಿವಾನಂದ್ ಸರ್ ಅವರು ನನ್ನ ಫಿಸಿಕ್ಸ್ ಒಳಗೆ ಭಾಳ ಸಪೋರ್ಟ್ ಮಾಡ್ಯಾರ. ನಂದು ಸ್ಟಾರ್ಟಿಂಗಿಗೆ ಕಾಲೇಜ್ ಬಂದಕ್ರ ನನ್ನ physics first NEET exam minus one ಇತ್ತು. ನಂದು ಈಗ ನನ್ನ ಹೈಯೆಸ್ಟ್ ಫಿಸಿಕ್ಸ್ ಒನ್ ಟ್ವೆಂಟಿ. ಅದಕ್ಕೆ ಕಾರಣ ನಮ್ಮ Shivanand sir, Pramod sir, C H V R sir. ನಾ ನಾ ಮತ್ತು ನಂದು ಅದು ಅಷ್ಟೇ ಅಲ್ಲದೆ ನಾನು ಜೆ ಡಬಲ್ ಎಕ್ಸಾಮ್ ಬರೆದಿದ್ದೆ. ಅವಾಗ ನಂದು ಕೆಮಿಸ್ಟ್ರಿ ಸೆವೆಂಟಿ ಪರ್ಸೆಂಟೇಜ್ ಆಗಿತ್ತು. ಅದಕ್ಕೆ ಕಾರಣ ನನ್ನ ಎಲ್ ಐ ಸರ್ ಮತ್ತು ಸಾಗರ್ ಸರ್. ಅವ್ರು ನನಗೆ ಫುಲ್ ಮೋಟಿವೇಶನ್. ಅವರಷ್ಟು ಬೆಸ್ಟ್ ಯಾರೂ ಇಲ್ಲ. ನನ್ನ ಮ್ಯಾಥ್ಸ್ ನನ್ನ ಮ್ಯಾಥ್ಸ್ ಇಂಪ್ರೂವ್ ಆಗೋ ಕಾರಣನೇ ನಾ ವೀರೇಶ್ ಸರು ಮತ್ತು ಪರಶುರಾಮ್ ಸರು. ಇವರಂತೂ ನನಗೆ ಮ್ಯಾಥ್ಸಲ್ಲಿ ಹೆಚ್ಚು ಸಪೋರ್ಟ್. ಆಮೇಲೆ ನನ್ನ ವೀರೇಶ್ ಸರ್ ಪ್ರತಿ ನನ್ನ ತಪ್ಪಲ್ಲಿ ಅವ್ರು ನಂಗೆ ತಿದ್ದ್ಯಾರ, ಅವ್ರು ನನಗೆಲ್ಲಾನು ಹೇಳ್ಕೊಟ್ಟಾರ. ಅವರಷ್ಟು ಬೆಸ್ಟ್ ಯಾರೂ ಇಲ್ಲ. ಆಮೇಲೆ ಬ ಬಯಾಲಜಿಯಲ್ಲಿ ನನಗೆ ದೇವು ಸರ್ ಅಂತೂ ತುಂಬಾನೇ, ನನಗೆ ಸ್ಪೆಲ್ಲಿಂಗು ಅರ್ಥ ಆಗ್ತಿತ್ತಿಲ್ಲ. ನಾ ಪ್ರತಿ ಕ್ಷಣಕ್ಕೂ ನಾ ಸರ್ ಸ್ಪೆಲ್ಲಿಂಗ್ ಸದಕ ಕೇಳಿನ, ಅವ್ರು ನಂಗೆ ಎಲ್ಲಾನು ಹೇಳ್ಕೊಟ್ಟಾರ. ನಾ ಬಯಾಲಜಿಯಲ್ಲಿ ಭಾಳ ವೀಕ್ ಇದ್ದೆ, ಬಟ್ ಆದ್ರೂ ನಂಗೆ ಸರ್ ಭಾಳ ಸಪೋರ್ಟ್ ಮಾಡ್ಯಾರ, ಹೇಳ್ಕೊಟ್ಟಾರ. ನಾ ಅವ್ರಿಗೆ ಭಾಳ thanks ಹೇಳ್ತೀನಿ. ನಮ್ಮ ಈ.
ಅದ್ರ ಜೊತೆ ಜೊತೆಗೆ ಜೀನಿಯಸ್ ಫಂಕ್ಷನ್ ಒಳಗ ಪ್ರತಿ ವರ್ಷ ಮೆಡಿಕಲ್ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡ್ತಾ ಬಂದ್ವಿ. ಅದರಲ್ಲಿ ಮತ್ತೆ ಆರ್ನೂರು ಪ್ಲಸ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ, ಅಂದ್ರೆ ಕೆಲವು ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಸನ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ, ಸುಮಾರು ವಿದ್ಯಾರ್ಥಿಗಳು ನಮ್ಮಲ್ಲಿ ಸಾಧನೆಗೈದಿರ್ತಾರೆ ಅಂತ ಹೇಳಿ ಕೆಲವೇ ಕೆಲವು ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡ್ತಾ ಬಂದ್ವಿ. ಸುಮಾರು ಏಳ್ನೂರ ಮೂವತ್ತೆರಡು ವಿದ್ಯಾರ್ಥಿಗಳು ಇವತ್ತಿನ ದಿನ ನಮ್ಮಲ್ಲಿ ಅಬೌವ್ ನೈಂಟಿ ರಿಸಲ್ಟ್ ತೆಗೆದ್ರು ಸಹಿತ ನಾವು ಕೇವಲ ಒಂದು ನಾಲ್ಕು ವಿದ್ಯಾರ್ಥಿಗಳಿಗೆ ಸನ್ಮಾನ ಯಾಕೆ ಮಾಡ್ತಿದ್ವಿ ಅಂತಂದ್ರೆ, ಎಲ್ಲರೂ ಏಳ್ನೂರು ಎಂಟುನೂರು ಸಾವಿರ ವಿದ್ಯಾರ್ಥಿಗಳನ್ನ ಒಂದೇ ವೇದಿಕೆಯೊಳಗೆ ಮಾಡೋದು ಕಷ್ಟ. ನಾಲ್ಕು ವಿದ್ಯಾರ್ಥಿಗಳನ್ನು ಮಾಡಿದಾಗ ಎಲ್ಲಾ ವಿದ್ಯಾರ್ಥಿಗಳು ಆ ಸನ್ಮಾನ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು.
ಕೇಳಿದಾಗ ಎಲ್ರ ಕಣ್ಣಲ್ಲಿ ನೀರು ಬಂತು ಅಂತಂದ್ರೆ ಪ್ರತಿಯೊಬ್ಬರ ಕಥೆನೂ ನೋವಿನಿಂದ ಕೂಡಿರ್ತದಂತೆ. ಅರ್ಥ ಆಯ್ತು? ಆನಂದ ಬಾಷ್ಪ ಯಾವಾಗ ಬರ್ತದೆ ಅಂತಂದ್ರೆ ಆ ನೋವಿನೊಳಗೆ ಮಿಂದೆದ್ದು ನಾವು ಸಾಧನೆ ಮಾಡಿದಾಗ ಮಾತ್ರ ಆ ಕಣ್ಣೀರು ಪರಿವರ್ತನೆಯಾಗಿ ಸುಖದ ಕಣ್ಣೀರಾಗಿ, ಅದು ದುಃಖದ ಕಣ್ಣೀರು ಹೊರತುಪಡಿಸಿ ಆ ಸಂತೋಷದ ಕಣ್ಣೀರಾಗಿ ಹೊರಗೆ ಬಂದಾಗ ಮಾತ್ರ ಜೀವನ ಅಂತಕ್ಕಂಥದ್ದು ಸಾರ್ಥಕತೆ ಆಗ್ತದ ಅಂತ ಹೇಳಿ.
ಬರ್ತಿರ್ತಕ್ಕಂಥ ಬರುವ ವರ್ಷದಲ್ಲಿ ಅವ್ರಿಗಿಂತ ಹೆಚ್ಚಿನ ಮಾರ್ಕ್ಸ್ ಅನ್ನು ತಗೊಂಡು ಕಾಲೇಜಿಗೆ ಕೀರ್ತಿಯನ್ನ ತರಬೇಕಂತ ಹೇಳಿ
ಸೊ ನನ್ನ ಒಂದು ಅನಿಸಿಕೆ ಅದ. ಸೊ ಈ ಕಾಲೇಜಲ್ಲಿ ಯಾರು ಆ, ಸಾಧನೆಯನ್ನ ಮಾಡ್ತಾರಲ್ಲ, ಸಾಧನೆಯನ್ನ ಮಾಡಿರ್ತಕ್ಕಂಥವ್ರಿಗೆ ಸನ್ಮಾನ ಅಷ್ಟೇ ಅಲ್ಲ, ಅವ್ರ ಹಿಂದ್ಗಡೆ ಅಮಿತ್ ಸರ್ ಇರ್ಬೋದು, ಸೊ ಪಾಟೀಲ್ ಸರ್ ಇರ್ಬೋದು, ಅವರ ಸಹಕಾರ ಕೊನೆ ತನಕ ಇರ್ತದೆ. ನೀವು ಬಹಳಷ್ಟು ವಿದ್ಯಾರ್ಥಿಗಳ ಹೆಸರನ್ನ ಕೇಳಿದ್ದೀರಿ. ಒಂದ್ ಸ್ವಲ್ಪ ನೀವು ಓದೋ ಓದೋ ಟೈಮ್ದಲ್ಲಿ ತೊಂದರೆ ಆಗ್ತದೆ, ಇಲ್ಲ ಅಂತಲ್ಲ. ಎಲ್ಲ ಪಾಲಕರನ್ನ ಬಿಟ್ಟು ಬಂದಿರ್ತೀರಿ, ಊರನ್ನ ಬಿಟ್ಟು ಬಂದಿರ್ತೀರಿ. ಬಟ್ ಇಂಥ ಕಾಲೇಜಲ್ಲಿ ಇಲ್ಲ ಅಡ್ಮಿಷನ್ ಸಿಗೋದೇ ಒಂದು ದೊಡ್ಡ ಅವಕಾಶ. ಇಲ್ಲ ಅವಕಾಶ ಸಿಕ್ಕಿರ್ತಕ್ಕಂಥ ಅಡ್ಮಿಷನ್ ಅನ್ನ ಅದನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಂಡು ಕರೆಕ್ಟ್ ಆಗಿರ್ತಕ್ಕಂಥ ರೀತಿಯಲ್ಲಿ ಅಭ್ಯಾಸ ಮಾಡಿದ ಕರೆ ಆದ್ರೆ, ಸೊ ಇವತ್ತಿಲ್ಲ ನಾಳೆ ನಿಮಗೆ ಸೊ ಅಲ್ಲಿ ನಿಮ್ಮ ಊರಲ್ಲಿ ಅಷ್ಟೇ ಅಲ್ಲ, ಆಲ್ ಓವರ್ ಕರ್ನಾಟಕದಲ್ಲೇ ನಿಮ್ಮ ಹೆಸರು ಗೊತ್ತಾಗುವಂಗ ಆಕ್ಸ್ಫರ್ಡ್ ಕಾಲೇಜ್ ಮಾಡ್ತದೆ.
ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಾದ ಹಾಗೂ ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕ್, ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದ ಅಪ್ಪಗೌಡ ಬಿರಾದಾರ್, ಆನಂದ್ ಶಂಕರಲಿಂಗಪ್ಪ, ಕಾಲೇಜಿಗೆ ದ್ವಿತೀಯ ಸ್ಥಾನವನ್ನು ಪಡೆದ ಶ್ವೇತಾ ವಜ್ರಮಠಿ, ಸಿದ್ದರಾಮೇಶ್ವರಿ ಅವಳಗಿ, ತೃತೀಯ ಸ್ಥಾನವನ್ನು ಪಡೆದ ಪೂಜಾ ಪಟ್ಟೇದ್, ರಾಧಿಕಾ ತಿಳಗೋಳ್, ನಾಲ್ಕನೇ ಸ್ಥಾನವನ್ನು ಪಡೆದ ಶಂಕರಗೌಡ ದೇಸಾಯಿ, ಪ್ರಿಯಾಂಕಾ ನಾಯಕ್, ಸೃಷ್ಟಿ ಸೊಕನದಗಿ, ಖುಷಿ ಪೂಜಾರಿ, ಐದನೇ ಸ್ಥಾನವನ್ನು ಪಡೆದ ಚೈತ್ರ ರತ್ತಾಳ್ ದೇವರೆಡ್ಡಿ, ರಾಘವಿ ಸಕ್ಕರಿ ಈ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪಿಸಿಎಂಬಿಯಲ್ಲಿ ಏಳ್ನೂರ ಮೂವತ್ತೆರಡು, ಡಿಸ್ಟಿಂಕ್ಷನ್ನಲ್ಲಿ ಐದುನೂರ ಎಂಬತ್ತಾರು, ಪ್ರಥಮ ಶ್ರೇಣಿಯಲ್ಲಿ ಮುನ್ನೂರ ಹದಿನೇಳು ಫಲಿತಾಂಶ. ಕನ್- ಕನ್ನಡ ಎಂಟು, ಭೌತಶಾಸ್ತ್ರ ಐವತ್ತೇಳು, ರಸಾಯನಶಾಸ್ತ್ರ ಒಂಬತ್ತು, ಗಣಿತ ನೂರ ಆರು, ಗಣಕ ವಿಜ್ಞಾನ ಎರಡು, ಜೀವಶಾಸ್ತ್ರ ನೂರ ಎಪ್ಪತ್ತು ಮತ್ತು ವಿಷಯವಾರು ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಯ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಮಾಡಿದ್ದಾರೆ.
ನಿಜ ಹೇಳ್ಬೇಕಂದ್ರೆ ನನಗೆ ತಂದೆನೇ ಇಲ್ಲ, ಅಣ್ಣನೇ ಇಲ್ಲ. ಇವರೇ ನನಗೆ ತಂದೆ, ತ- ಇವರೇ ಅಣ್ಣ ಅಂದಮೇಲೆ ನನಗೆ ಎಷ್ಟು ಖುಷಿ ಅನಿಸ್ಲಿಲ್ಲ ಹೇಳು. ಇನ್ನುವರೆಗೂ ನನಗೆ ತಂದೆನೇ ಇಲ್ಲ, ಅಣ್ಣನೇ ಇಲ್ಲ. ಇವ್ರು ಸಿಕ್ಕ ಮೇಲೆ ನನಗೆ ಎಷ್ಟು ಖುಷಿ ಅನಿಸ್ತದೆ ಅಂದ್ರೆ ತುಂಬ ಖುಷಿ ಅನಿಸ್ತೈತಿ. ನಂಗೆ ತಂದೆ ಹುಟ್ಟಿದ್ಲು ನನ್ನ ತಂದೆ ಮೋತಿನೇ ನೋಡಿಲ್ಲ. ಫಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವರು ಸ ಐದನೇ ಕ್ಲಾಸ್ ಐದನೇ ಕ್ಲಾಸ್ ಇದ್ದಾಗ ತೀರ್ಕೊಂಡಾರ. ಬಟ್ ನಾನು ಅವ್ರ ಮೋತಿನೇ ನೋಡಿಲ್ಲ. ಒಂದನೇ ಕ್ಲಾಸ್ ಇದ್ದಾಗ ನಾನು ಬಿಟ್ಟು ಹೋಗ್ಬಿಟ್ರು. ಅವಾಗ L K G, U K ಜಿನೇ ಇದ್ದೆ, ಅವಾಗೇ ಬಿಟ್ಟು ಹೋಗ್ಯಾರ. ಬಟ್ ಅವ್ರ ಮೋತಿ ನನಗೆ ಅಷ್ಟು ಅವ್ರ ಮೋತಿ ಅಷ್ಟು ನನಗೆ ಗೊತ್ತಿರಲಿಲ್ಲ. ಬಟ್ ಸತ್ಮೇಲೆ ಅವ್ರು ನಮ್ಮ ಮನೆಗೆ ಬಂದು ಕರ್ಕೊಂಡು ಹೋಗಿ ಬಂದ್ಮೇಲೆ ಆಮೇಲೆ ಅವ್ರ ಮೋತಿ ನೋಡಿ ಇವ್ರು ನಮ್ಮಪ್ಪ ಅನ್ನೋ ಬಿಹೇವಿಯರ್ ಆಯಿತು. ನಮ್ಮ ಅಣ್ಣ ನಮ್ಮ ಅವ್ರು ಅದಾರ ಅಷ್ಟಕ್ಕಷ್ಟೇ, ಅವ್ರು ಓದಕ್ಕೆ ಉದ್ದಾರ. ಇವ್ರು ನನಗೆ ಒಳ್ಳೆ ಅಣ್ಣ ಸ್ಥಾನ ಕೊಟ್ರು ಅಂದ್ರೆ ಇದ್ರಕ್ಕಿಂತ ಹೆಚ್ಚಿನ ಏನು ಬೇಡ. ತಂದೆ ನನಗೆ ಅವ್ರು ಇವರೇ ತಂದೆ ಅಂತ ಸ್ಥಾನ ಕೊಟ್ಮೇಲೆ ಇದ್ರಕ್ಕಿಂತ ಹೆಚ್ಚಿನ ಮತ್ತೇನು ಬೇಕು ಹೇಳು? ತಂದೆ, ಅಣ್ಣ ಎಲ್ಲರೂ ಅದಾರ. ಇವರೇ ನಂಗೆ ತಾಯಿನಾಗಿರ್ಬೋದು, ಎಲ್ಲರೂ ಇವರೇ ನನಗೆ ಯಾವಾಗಲೂ ಬೆನ್ನೆಲುಬಾಗಿರ್ತಾರಂತ. ಇವರೆಲ್ಲ ಸ್ಥಾನ ನೀಡಿದ ಮೇಲೆ ಅವ್ರಿಗೆ ಒಂದೇನು ನೀಡಲಿಲ್ಲ ಅಂದ್ರೆ ನಂಗೆ ತಪ್ಪಾಗ್ತೈತಿ. ಅವ್ರಿಗೋಸ್ಕರ ಆದ್ರೂ ಓದ್ಬೇಕು ನಾನು, ಯಾರಿಗೋಸ್ಕರ ಓದ್ಲಿಕ್ಕೆ. ಇಷ್ಟೆಲ್ಲ ನಂಗೆ ಬೆನ್ನೆಲುಬಾಗಿ ನಿಂತಾರಂದ್ರೆ ಅವ್ರಿಗೋಸ್ಕರ ನಾನು ಓದ್ಲಿಲ್ಲ ಅಂದ್ರೆ ಏನು ಸ್ವಾರ್ಥ ಏನು ಇದು ಆಗಲ್ಲ. ಹಂಗಾಗಿ ಅವ್ರಿಗೋಸ್ಕರ ನಾನು ಓದೇ ಓದ್ತೀನಿ, ಅವ್ರ ಹೆಸರು ಗಳಿಸ್ತೀನಿ. ಮುಂದೆ ಎಲ್ಲೇ ಹೋದ್ರೂ ಇವ್ರು ಋಣಿ ಆಗಿರ್ತೀನಿ. ಇವರೇ ನನಗೆಲ್ಲ.